ಇಲ್ಲೇ ಈಗ ಚಿಕನ್ ಮಾಡೋದು, ಚಿಕನ್ ಮಾಡೋದು. ಮಾತಾಡ್ರಿ.
ಕೊಡ್ಬಾರ್ದು ನನಗೆ.
ಏನು ಕೊಡೋದು ಅಯ್ಯ?
ಸರಿ ಬನ್ನಿ, ಹಾಗೆ ಹೋಗ್ತಿದ್ದು ಇಟ್ಟು.
ಬರ್ತಾನೆ ಬಾರೋ ಮನೆ ಬಂದು ನಿಂತ್ಕೊಂತ.
ಹಿಂಗ ನೋಡ, ಬರೇ ಅವಸರ ನೋಡ.
ಮಮ್ಮಿ, ಒಂಚೂರು ಕ್ಯಾಮ್ರಾ ಕಡೆ ನೋಡಿ ಒಳಗದ್ದು ಹೆಚ್ಚು. ಮೇಡಮ್ ಅವ್ರು ಫಸ್ಟ್ ಟೈಮ್ ಏನಂತಾರೆ ಇದಕ್ಕೆ?
ಕುಡ್ಗೋಲ್.
ಕುಡ್ಗೋಲ್ನಾಗ ಹೆಚ್ಚಾಕತ್ತಾರ ನೋಡ್ರಿ.
ಧೈರ್ಯ ಮಾಡತ್ತಿ.
ಧೈರ್ಯ. ನಮ್ಮ ನಮ್ಮ ಕುಡ್ಗೋಲ್ನಾಗ ಹೆಚ್ಚಾಕ ಬರಲ್ಲ. ಇದು ಫಸ್ಟ್ ಟೈಮ್ ಇಳಿಗೆಗೆ ಎಸ್ತಾಳ ನಮ್ಮವ್ವ.
ಏನು ಗೊತ್ತಿಲ್ಲ ಅಂದ.
ಹೆಚ್ಚಿದ್ರ ಅಂತರು ಅಂತ ಇಂತ ಹೆಚ್ಚಿದ್ರು.
ಚಮಚ ತಗೋ ಪಿಂಕಿ.
ಪುಷ್ಪ ಅರ್ಧ ಹಾಕಿರಿ ಇನ್ನು ಸ್ವಲ್ಪ.
ಏ ಮೆಗೆ ತುಂಬ ಇಲ್ಲ, ಕಳಿಸ್ತಾನೆ.
ಕಳಿಸಿ ಹಾಕ್ತೀಯ?
ಹಸೆಕಾಯಿ.
ತಾಜಾ ಪಾಳು ಮಾಡಬಾರ್ದು.
ಅಲ್ಲೇ ಇಸ್ಕೊಂಬರ್ಬೇಕು ನೋಡುವ ನೀ ಹಸೆಕಾಯಿ.
ಹೋಗಿ.
ಕೊಡ್ತಾರೆ.
ನೀರು.
ತಗೋ ಅಲ್ಲ.
ರುಬ್.
ಅದನ್ನ ಅಷ್ಟ ಹಾಕಿ.
ಬಾಯ್ ಕರೆಕ್ಟ್ ಇಲ್ಲ ಅದ್ರದ್ದು.
ನೀವು ಮಾಡೋದು ನನಗೆ ಗೊತ್ತಾಗೋದಿಲ್ಲ ಈಗ.
ಸರಿ.
ಫಸ್ಟ್ ಆಫ್ ಮಾಡೋದನ್ನ, ಫಸ್ಟ್ ಆಫ್ ಮಾಡೋದನ್ನ, ಆಫ್ ಮಾಡೋದನ್ನ.
ಸರಿ.
ಹಾಂ, ಆನ್ ಮಾಡಿ ಈಗ ನಿಧಾನಕ್ಕೆ. ಅದನ್ನ ಗಟ್ಟಿ ಕೈ. ಎರಡೆರಡು ಇದ್ರಾಗೂ ಹಾಡು, ಅದ್ರಾಗೂ.
ಅಮ್ಮನ ಪದ.
ಆ. ಮಮ್ಮಿ, ಏ ಮಮ್ಮಿ, ಮಮ್ಮಿ, ಅತ್ತಿ ಕರೆಕ್ಟ್ ಹಾಯ್ ಮಾಡ್ತಾಳವ, ನೀ ಹಾಯ್ ಮಾಡೋದೇ ಇಲ್ಲ.
ಏನ?
ಇದು ಏಕ ನನ್ನ ಕಡೆನ ಬಂತು.
ಇದು ಬಿದ್ದಿದೆ ಅದಕ್ಕೆ.
ವರ್ಷದಕ್ಕಲ್ಲ. ವಿಡಿಯೋ ಸ್ಟಾಪ್ ಮಾಡಿ ಸ್ಟಾರ್ಟ್ ಮಾಡಿ ಕರೆಕ್ಟ್ ಬಂತದು.
ಹ್ಞೂ, ಸರಿ, ಈಗ ಅದನ್ನ ಹಾಕುವ.
ಫ್ರೈ ರೆಡಿ ಆದತನ ಮಮ್ಮಿ ಈಗ?
ಅಷ್ಟು ಹಾಕಿದ್ರು ಒಂದ್ಸಲ, ಆಮೇಲೆ ಅದು ಒಂದ್ಸಲ ಹಾಕಿದ್ರೆ ಮುಗಿತೈತಿ. ಓ ಚಲೋ ಏನು.
ಸಾರಿಗೆ ಪೇಸ್ಟ್ ರೆಡಿ ಆದತಿ. ಇದು ಒಂದೇದು ಉಪ್ಪು ಮಮ್ಮಿ. ಇದು ಫೋನ್ ಬಂತು.
ಯಾವ್ದು?
ಅಜ್ಜಂತ.
ಹಲೋ.
ಏ, ಈಗ ನಾನು ಕೇಳ್ತು ಗಾಡಿ. ತಗೊಂಡೆ.
ಓಕೆ.
ಹಾಕ್ಲಾ? ಇದು ಹಾಕೊಟ್ಬಿಡು. ಅದಕ್ಕೆ ಹಾಕೊಟ್ಬಿಡು ಇದನ್ನ.
ಮೆಂತೆ, ಟಮಾಟಿ, ಉಳ್ಳಾಗಡ್ಡಿ.
ಹ್ಞೂ, ಹಾಕು. ನೋಡಿದಿರ ಅದನ್ನು?
ಹ್ಞೂ.
ಹ್ಞೂ.
ಮೆಂತೆ, ಟಮಾಟಿ, ಉಳ್ಳಾಗಡ್ಡಿ.
ಅಲ್ಲ, ಹಂಗಾಗಿ ನೀನು.
ಅಲ್ಲ ಅಲ್ಲ, ಮಿಕ್ಸಿ ಆಗುತ್ತೆ.
ಇಲ್ಲ, ಹಾಕು.
ಇದು ರಬ್ಬರ್ ಇಲ್ಲ ಅಲ್ಲಿ ಇದಕ್ಕೆ, ರಬ್ಬರ್ ಇಲ್ಲ ಅಲ್ಲಿ ಇದಕ್ಕೆ.
ಅಲ್ಲ, ಇರ್ಲಿ ಬಿಡ್ಲಿ.
ಅದು ಇಲ್ಲಿ ಒಳಗೆ ಬಂದಲ್ಲ ಪಪ್ಪ, ನೆಟ್ವರ್ಕ್ ಕಟ್ ಆತದ. ಹೊರಗೆ ನೆಟ್ವರ್ಕ್ ಕ್ಲಿಯರ್ ಇತ್ತು. ಹಾಂ.
Hi friends, welcome back to Veena's Daily Life. ನೋಡ್ರಿ, ನಮ್ಮ ಆಂಟಿ ಮನ್ಯಾಗ ಹೆಂಗಿತ್ತು ದಿನ ನೋಡಿದ್ರಲ್ಲ. ನಂಗೆ ಭಾಳ ದಿನದಿಂದ ಒಲೆ ಮೇಲೆ, ಕಟ್ಗೆ ಒಲೆ ಮೇಲೆ ಅಡುಗೆ ಮಾಡ್ಬೇಕನ್ನೋ ಆಸೆ ಇತ್ತು. ನಮ್ಮ ಮನ್ಯಾಗ ಕಟ್ಗೆ ಒಲೆ ಇಲ್ಲ ಇಲ್ಲಿ. ಹಾಗಾಗಿ ಆಂಟಿ ಮನ್ಯಾಗ ನಾನೇ ಕಟ್ಗೆ ಒಲೆ ಒಳಗೆ ಚಿಕನ್ ಸಾರು ಮಾಡಿದ್ದೆ. ಈಗ ಎಲ್ಲರೂ ಕೂತು ಊಟ ಮಾಡತ್ತೀವಿ. ಊಟ ಆದಮೇಲೆ ಹೊರಗಡೆ ಹೋಗಿ ಉರಿ ಹಚ್ಚಿ ಕಾಸ್ಕೊತೀವಿ. ಈಗ ನೋಡಿರಿ.
ಹಾಂ, ಕುಂದ್ರಿ ಪಾ.
ಹ್ಞೂ.
<laughs> ಅಯ್ಯ, ಹೋಗಿ ನಾವು ಸೇರ್ಕೊ. ಹ್ಮ್? ಎಲ್ಲಿ?
ಮಾಮ ಬಾ.
ಮಾಮ, ಮಾಮ.
ಈ ಕಲ್ಲಿನ ಮ್ಯಾಗ ಕಾಲು ಇಡ್ಬಾರ್ರಿ.
ಹಾಂ.
ಮೊನ್ನೆ ಮುಂಜಾನೆ ಹಿಂಗೆ ಬಂದು.
ಓಕೆ ಫ್ರೆಂಡ್ಸ್, ನೋಡಿ, ನಾವಿವಾಗ ನಮ್ಮ ಊರಿಗೆ ವಾಪಸ್ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಎದ್ದು ರೆಡಿಯಾಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಬಸ್ಸಿಗೆ ಹೋಗೋಕ್ಕೆ ಬಸ್ ಸ್ಟ್ಯಾಂಡ್ ಅಲ್ಲಿ ನಮ್ಮ ಬಂಡವಾಳ ಬಸ್ ಸ್ಟ್ಯಾಂಡ್ ಕಡೆ ಹೊಂಟಿದ್ದೀವಿ. ನೋಡಿ, ನಮ್ಮ ಯಜಮಾನ್ರು ಮುಂದೆ ಹೋಗ್ಯಾರ, ನಾ ಹಿಂದೆ ಹೊಂಟೇನಿ.
ನೋಡಿ ಫ್ರೆಂಡ್ಸ್, ನಾವೀಗ ಬಂಡ್ಯಾರದಿಂದ ಹುಬ್ಳಿಗೆ ಬಂದೀವಿ. ಹುಬ್ಳಿ ಹೊಸ ಗೋಕುಲ್ ರೋಡ್ ಬಸ್ ಸ್ಟ್ಯಾಂಡ್ನಾಗ ಅದೀವಿ. ಇದು ರಾಣೆಬೆನ್ನೂರು ಬಸ್ ಇದು.
ಬಂತು. ಹಾಂ.
ಅಟ್ಲೀಸ್ಟ್ ಒಂದು ಸೈಡ್ಗಾರ ಹೋಗ್ಬೇಕು, ಈ ಕಡೆ ಒಬ್ರು ಒಬ್ರದ್ದು ಹೆಂಗಿಡಿಲ್ಲ ನಾನು.
ಓಕೆ ಫ್ರೆಂಡ್ಸ್, ನಮ್ಮ ಮನೆಗೆ ಬಂದ್ವಿ. ನಮ್ಮ ಚಾನಲ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching, friends.